ಕನ್ನಡ ಜಾಗೃತಿ ವೇದಿಕೆಯ ಹೋರಾಟಕ್ಕೆ ಕನ್ನಡ ಜಾಗೃತಿ ವೇದಿಕೆಯ ಹೋರಾಟಕ್ಕೆ ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಮಾವೇಶಕ್ಕೆ
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಮಾವೇಶಕ್ಕೆ
ಜಯವಾಗಲಿ, ಜಯವಾಗಲಿ.
ಸರಿ ಕಡೆ.
ಕನ್ನಡ ಜಾಗೃತಿ ವೇದಿಕೆಯ
ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ನಮ್ಮ ಕನ್ನಡ ಜಾಗೃತಿ ವೇದಿಕೆ ಆನೇಕಲ್ ತಾಲೂಕಿನಲ್ಲಿ ಜನಿಸಿರ್ತಕ್ಕಂಥ ಒಂದು ಸಂಘಟನೆ. ರಾಜ್ಯದಲ್ಲಿ ಎಷ್ಟೋ ಸಂಘಟನೆಗಳಿರಬಹುದು, ಕನ್ನಡ ಸಂಘಟನೆಗಳು. ಅದರಲ್ಲಿ ಆನೇಕಲ್ ತಾಲೂಕಿನಲ್ಲಿ ಜನಿಸಿದಂಥ ಸಂಘಟನೆ ಇವತ್ತು ರಾಜ್ಯದ 27 ಜಿಲ್ಲೆಗಳಲ್ಲಿ ತನ್ನ ಹೋರಾಟದ ವಿಸ್ತಾರವನ್ನು ಹೆಚ್ಚಿಸಿಕೊಂಡಿದೆ. ಇದಕ್ಕೆ ಬಹಳ ಮುಖ್ಯವಾಗಿ ನಮ್ಮ ಆನೇಕಲ್ ತಾಲೂಕಿನ ಮಾಧ್ಯಮ ಮಿತ್ರರು ಕಾರಣ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಯಾಕಂತ ಹೇಳಿದ್ರೆ, ನಮ್ಮ ಎಲ್ಲ ಹೋರಾಟಗಳಲ್ಲೂ ಕೂಡ ಪ್ರಾರಂಭದಿಂದ ಇಂದಿನವರೆಗೂ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಮುನ್ನಡೆಸ್ಕೊಂಡು ಬಂದಂಥವ್ರು ನೀವು. ಹಾಗಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಅದೇ ರೀತಿ ಅನೇಕ ಹಿರಿಯ ಪತ್ರಕರ್ತರು ಇಲ್ಲಿ ಬಂದಿಲ್ಲ, ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಪ್ರತಿಯೊಬ್ಬರು ಕೂಡ ಹಿರಿಯರು, ಕಿರಿಯರು, ಅಂದಿನವರು, ಇಂದಿನವರು, ಎಲ್ಲ ಪತ್ರಕರ್ತ ಮಿತ್ರರು ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಕನ್ನಡ ಜಾಗೃತಿ ವೇದಿಕೆ 30 ವರ್ಷ ವಸಂತಗಳನ್ನು ಪೂರೈಸಿದೆ. ಈ ಒಂದು ಸವಿನೆನಪಿಗಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತ್ರಿಪುರವಾಸಿನಿ ಸಭಾಂಗಣದಲ್ಲಿ ಫೆಬ್ರವರಿ 4ನೇ ತಾರೀಕು ಬೃಹತ್ ಕನ್ನಡಿಗರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎರಡು ಮೂರು ಕಾರಣಗಳಿರ್ಬೋದು. ಒಂದು, ಕರ್ನಾಟಕ ಏಕೀಕರಣವಾಗಿ 68 ವರ್ಷ, ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ 30 ವರ್ಷ. ಇವು ಎಲ್ಲದರ ಸಮ್ಮಿಲನವೇ ಈ ಸಮಾವೇಶ. ಇನ್ನೂ ಬಹಳ ಮುಖ್ಯವಾಗಿ ಹೇಳೋದಾದರೆ, ಕರ್ನಾಟಕದಲ್ಲಿ ಕನ್ನಡಿಗನ ಪರಿಸ್ಥಿತಿ ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ಇವತ್ತು ನಾಮಫಲಕ, ಕನ್ನಡದ ನಾಮಫಲಕ ವಿಚಾರ ಇತ್ತೀಚೆಗೆ ನಡೆದಂಥದ್ದು. ನಾಮಫಲಕ ಹೋರಾಟದಲ್ಲಿ ಕನ್ನಡಿಗರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡಿಗರ ಮೇಲೆ ಕೇಸ್ಗಳನ್ನು ಹಾಕಿ ಜೈಲಿಗೆ ಹಾಕಿರ್ತಕ್ಕಂಥದ್ದು. ಅದಕ್ಕೂ ಮುಂಚಿನಿಂದಲೂ ಕೂಡ ಹೋರಾಟಗಳು ನಾಮಫಲಕ ವಿಚಾರದಲ್ಲಿ ನಡ್ಕೊಂಡು ಬಂದಿದೆ. ಭಾಳ ಮುಖ್ಯವಾಗಿ ಕನ್ನಡ ಜಾಗೃತಿ ವೇದಿಕೆ ಈ ಒಂದು ಸಮಾವೇಶದಲ್ಲಿ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡೋದ್ರ ಮುಖಾಂತರ, ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡೋದ್ರ ಮುಖಾಂತರ ಸರ್ಕಾರವನ್ನು ಎಚ್ಚರ ವಹಿಸ್ತಕ್ಕಂಥ ಕೆಲಸವನ್ನು, ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ವಿ. ಅದೇನಂತ ಹೇಳಿದ್ರೆ, ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತೇಳಿ ನಾವು ವೇದಿಕೆಗಳಲ್ಲೆಲ್ಲ ಮಾತನಾಡ್ತಾರೆ ರಾಜಕಾರಣಿಗಳು. ಆದರೆ ಇವತ್ತು ಕನ್ನಡಿಗನ ಅಸ್ತಿತ್ವ ಅಲುಗಾಡ್ತಾ ಇದೆ. ಕನ್ನಡಿಗನ ಅಸ್ತಿತ್ವ ಇವತ್ತು ಅಲುಗಾಡ್ತಾ ಇದೆ. ಇವತ್ತು ಕನ್ನಡಿಗನ ಅಸ್ತಿತ್ವಕ್ಕೆ ಹೋರಾಟವನ್ನು ಮಾಡ್ತಕ್ಕಂಥ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ ಕನ್ನಡಿಗರ ಹಕ್ಕು, ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಅಸ್ತಿತ್ವ, ಖಾಸಗಿಯಲ್ಲಿ ಕನ್ನಡ, ಸರ್ಕಾರದಲ್ಲಿ ಕನ್ನಡ, ಆಡಳಿತದಲ್ಲಿ ಕನ್ನಡ, ಇದು ನಮ್ಮ ಮೂಲ ಮಂತ್ರ. ಇದು ಸರ್ಕಾರಕ್ಕೆ ಕೇಳ್ತಕ್ಕಂಥ ಒಂದು ಹೇಳ್ತಕ್ಕಂಥ ಒಂದು ಬೇಡಿಕೆ. ಇವತ್ತು ಉದ್ಯೋಗದಲ್ಲಿ ಕನ್ನಡ, ಇವತ್ತು ಶಿಕ್ಷಣದಲ್ಲಿ ಕನ್ನಡ, ಇದು ಆಗಲೇಬೇಕಾಗಿದೆ. ಇವತ್ತು 2500 ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಭಾಷೆಯನ್ನು ಮಾತನಾಡ್ತಕ್ಕಂಥ ಜನ ಇವತ್ತು ಕಡಿಮೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಇದ್ರ ಬಗ್ಗೆ ತೀವ್ರತರವಾದಂಥ ಗಂಭೀರವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿಲ್ಲ ಅಂತ ಹೇಳಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಗೆ ಮತ್ತು ಕನ್ನಡ ಮಾತನಾಡ್ತಕ್ಕಂಥ ಜನಕ್ಕೆ ತೊಂದರೆ ಆಗ್ತದೆ. ಇವತ್ತು ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ಭಾಷೆಯನ್ನು ಮಾತನಾಡ್ತಕ್ಕಂಥ ಜನರನ್ನು ಉಳಿಸ್ಬೇಕು, ಮತ್ತು ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಇದು ನಮ್ಮ ಒತ್ತಾಯ ಇದೆ. ಅದನ್ನು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದೇ ಈ ಸಮಾವೇಶ. ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಗಡಿನಾಡು ಇರ್ಬೋದು, ನಡುನಾಡು ಇರ್ಬೋದು, ಹೊರನಾಡು ಇರ್ಬೋದು, ಯಾವುದೇ ಭಾಗದ ಕನ್ನಡಿಗರಿಗೆ ತೊಂದರೆ ಆದಾಗ ಕನ್ನಡ ಜಾಗೃತಿ ವೇದಿಕೆ ಕಳೆದ 30 ವರ್ಷಗಳಿಂದ ನಿರಂತರವಾದಂಥ ಹೋರಾಟವನ್ನು ಮಾಡ್ಕೊಂಡು ಬರ್ತಿದೆ. ಹಾಗಾಗಿ ಅದು ಮಹಿಳೆಯರ ಪರವಾಗಿರ್ಬೋದು, ಅಥವಾ ಕಾರ್ಮಿಕರ ಪರವಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳ ಪರವಾಗಿರ್ಬೋದು, ಅಥವಾ ಎಲ್ಲ ಜಾತಿಯ ಬಡವರ ಪರವಾಗಿರ್ಬೋದು. ಹೀಗಾಗಿ ಈ ಥರದ ಅನೇಕ ಅನೇಕ ನೂರಾರು ಸಾವಿರಾರು ಹೋರಾಟಗಳನ್ನು ಕಳೆದ 30 ವರ್ಷಗಳಿಂದ ಮಾಡ್ಕೊಳ್ತಾ ಬಂದಿದ್ದೇವೆ. ಅದಕ್ಕಾಗಿ ಈ ಸಮಾವೇಶ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಇದು ರಾಜ್ಯದ ಇತಿಹಾಸದಲ್ಲಿ ಒಂದು ಅವಿಸ್ಮರಣೀಯವಾದಂತಹ ಒಂದು ಹೋರಾಟ ಅಥವಾ ಒಂದು ಸಮಾವೇಶ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಮಾಧ್ಯಮದ ಮೂಲಕ, ಈ ಪತ್ರಿಕಾಗೋಷ್ಠಿಯ ಮೂಲಕ ಪ್ರತಿಯೊಬ್ಬರನ್ನು, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡಿಗರನ್ನ, ಅದು ಸಂಘಟನೇತರವಾಗಿ ಎಲ್ಲರನ್ನೂ ಕೂಡ ಆಹ್ವಾನ ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೇಡಿಕೆಗಳನ್ನು, ನಮ್ಮ ಮನವಿಯನ್ನು ಸ್ವೀಕರಿಸಬೇಕು, ಮತ್ತು ನಮ್ಮ ಮನವಿಯನ್ನು ಅವರು ಪುರಸ್ಕರಿಸಬೇಕು, ಮತ್ತು ನಮ್ಮ ಮನವಿಯನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಅವರನ್ನು ಆಹ್ವಾನ ಮಾಡಿದ್ದೇನೆ. ಭಾಳ ಯಾಕೆ ಅಂತ ಹೇಳಿದ್ರೆ, ಅವರು ಕನ್ನಡ ಕಾವಲು ಪಡೆಯ ಪ್ರಪ್ರಥಮ ಅಧ್ಯಕ್ಷ ಆಗಿದ್ದಂಥವ್ರು. ಕನ್ನಡಿಗರ ಅಸ್ತಿತ್ವ ಮತ್ತು ಅಸ್ಮಿತೆ ಮತ್ತು ಶಿಕ್ಷಣ ಮತ್ತು ಉದ್ಯೋಗ ಇವುಗಳ ಬಗ್ಗೆ ಸವಿಸ್ತಾರವಾದಂತಹ ಒಂದು ಗ್ರಹಿಕೆ ಇರ್ತಕ್ಕಂಥವ್ರು ಅವರು. ಆ ಒಂದು ಗ್ರಹಿಕೆ ಇರೋದ್ರಿಂದ ಅವರಲ್ಲಿ ಎಲ್ಲ ಥರದ ವಿಚಾರಗಳು ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಮತ್ತು ಕರ್ನಾಟಕದ ಬಗ್ಗೆ ವಿಚಾರ ಗೊತ್ತಿರೋದ್ರಿಂದ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಮ್ಮ ಅಹವಾಲನ್ನು ಸ್ವೀಕರಿಸಿ ಅದನ್ನು ಸರ್ಕಾರದ ಒಂದು ಮುಂದಿಟ್ಟು ಅದನ್ನು ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ, ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ನಾನು ಈ ಒಂದು ಸಮಾವೇಶದಲ್ಲಿ ಅವರಿಗೆ ಮನವಿಯನ್ನು ತಲುಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಛಲದಂಕಮಲ್ಲ ಹಿರಿಯ ಹೋರಾಟಗಾರರಂತಹ ವಾಟಾಳ್ ನಾಗರಾಜ್ರವರು ಮತ್ತು ಸಾರಾ ಗೋವಿಂದ್ರವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆ ಅವರು ಮತ್ತು ಸಾರಿಗೆ ಸಚಿವರಾದಂತಹ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕರಾದಂಥ ಬಿ ಶಿವಣ್ಣನವರು ಸೇರಿದಂತೆ ಮತ್ತು ಎಲ್ಲ ವಿವಿಧ ಪಕ್ಷದ, ಈಗ BJP ಪಕ್ಷದ ನಮ್ಮ ಹುಲ್ಲಳ್ಳಿ ಶ್ರೀನಿವಾಸ್ ಇರ್ಬೋದು, TV Babu ಅವರು ಇರ್ಬೋದು ಮತ್ತು ಅತ್ತಿಬೆಲೆ ಬಸವರಾಜ್ ಅವರು ಇರ್ಬೋದು, BG Anjanappa ಅವರು ಇರ್ಬೋದು ಮತ್ತು ಇನ್ನೂ ಅನೇಕ ಗೊಟ್ಟಿಗೇರಿ ಮಂಜಣ್ಣನವರು ಇರ್ಬೋದು. ಈ ಎಲ್ಲ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದೇವೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ರಾಜ್ಯದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸ್ತಕ್ಕಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನು ಅವ್ರಿಗೋಸ್ಕರ ಒಂದು 2 ಗಂಟೆಗಳ ಕಾಲ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೇವೆ. ಆ ವೇದಿಕೆಯಲ್ಲಿ ಮೈಸೂರಿನ ಇತಿಹಾಸವನ್ನು ಹೇಳ್ತಕ್ಕಂಥವರು, ಮೈಸೂರಿನ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳ್ಕೊಂಡಿರ್ತಕ್ಕಂಥ ನಂಜರಾಜ ಅರಸೂರವರನ್ನು ಆ ಒಂದು ವೇದಿಕೆಯಲ್ಲಿ ಸನ್ಮಾನಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ದೇವನೂರು ಮಹಾದೇವರಂಥ ಹಿರಿಯ ಪತ್ರಕರ್ತರು ಮತ್ತು ಬುದ್ಧಿಜೀವಿಗಳು ಮತ್ತು ಬರಹಗಾರರು, ಹೋರಾಟಗಾರರಾದಂಥ ನಮ್ಮ ದೇವನೂರು ಮಹಾದೇವರವರು ಇದ್ದಾರೆ. ಮತ್ತು ರವೀಂದ್ರನಾಥ್ ತೋಟಿಗಾರ್ ಅಂತೇಳಿ ಬೆಳಗಾವಿ ಗಡಿ ವಿಚಾರದಲ್ಲಿ ಅನೇಕ ದಾಖಲೆಗಳನ್ನು ಅವರು ಹೆಕ್ಕಿ ತೆಗೆದು ಸುಪ್ರೀಂ ಕೋರ್ಟಿಗೆ ಕೊಟ್ಟಂಥವರು ಮತ್ತು ಸರ್ಕಾರಕ್ಕೆ ಕೊಟ್ಟಂಥ ಒಬ್ಬ ಮೇರು ಹೋರಾಟಗಾರ, ಆ ಒಂದು ಅವರನ್ನು ಕೂಡ ಈ ಒಂದು ವೇದಿಕೆಯಲ್ಲಿ ಸನ್ಮಾನಿಸ್ತಕ್ಕಂಥದ್ದು. ಈ ರೀತಿ ನಮ್ಮ ತಾಲೂಕಿನವರು ಕೂಡ ಅನೇಕ ಸಾಧನೆಗೈದಂಥ ಒಂದಷ್ಟು ಮಂದಿ ಸಾಧಕರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಅವಿಸ್ಮರಣೀಯವಾದಂಥ ಕಾರ್ಯಕ್ರಮ, ಅದ್ರ ಜೊತೆಗೆ ಜನಪದ ಕಲಾ ತಂಡಗಳನ್ನು ಕೂಡ ಆಹ್ವಾನ ಮಾಡಿದ್ದೇವೆ. ಜನಪದ ಕಲಾ ತಂಡಗಳ ಜೊತೆ ಅವರ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ ಮತ್ತು ಅದ್ರ ಜೊತೆಗೆ ವಿಧ ವಿಧವಾದಂಥ ಮನೋರಂಜನಾ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಕನ್ನಡ ಚಿತ್ರರಂಗದ ಇವತ್ತಿನ ಕಾಲಘಟ್ಟದ ಯುವಕರ ನಾಡಿ ಮಿಡಿತ ಆಗಿರ್ತಕ್ಕಂಥ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾರವರನ್ನು ಆಹ್ವಾನ ಮಾಡಿದ್ದೇವೆ. ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಕೊಡೋದಕ್ಕೆ ಬರ್ತಿದ್ದಾರೆ. ಅದೇ ರೀತಿ ಚಿತ್ರರಂಗದ ಮೋಹಕ ತಾರೆ, ಹಿರಿಯ ನಟಿ ಮತ್ತು 90ರ ದಶಕದಲ್ಲಿ ಲೇಡಿ ಸೂಪರ್ ಸ್ಟಾರ್ ಅಂತಲೇ ಖ್ಯಾತಿ ಪಡೆದಂತಹ ಪ್ರೇಮರವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ಲಿನ ಪತ್ರಕರ್ತ ಮಿತ್ರರು, ನಮ್ಮ ಬೆನ್ನೆಲುಬು, ನಮ್ಮ ಹೋರಾಟದ ಬೆನ್ನೆಲುಬಾಗಿರ್ತಕ್ಕಂಥ ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ತಂದುಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಅದೇ ರೀತಿ ಈ ಒಂದು ಹೋರಾಟದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಗೌರವಾಧ್ಯಕ್ಷ ಆದಂಥ ಸನ್ಮಾನ್ಯ ತಾನಂ ಕುಮಾರಸ್ವಾಮಿ ಅವರನ್ನು ಕೂಡ ನಾವು ಸನ್ಮಾನಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಯಾಕಂತ ಹೇಳಿದ್ರೆ ಈಗಾಗಲೇ ಅವರು ಅನೇಕ ಪುಸ್ತಕಗಳನ್ನು ಬರೆದು ದಾಖಲೆಯನ್ನು ಮಾಡಿದ್ದಾರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ. ಅದರಲ್ಲಿ ಇತ್ತೀಚೆಗೆ ಬರೆದಂತಹ ಚೋಳರ ಶಾಸನಗಳು, ಕರ್ನಾಟಕದಲ್ಲಿ ಚೋಳರ ಶಾಸನಗಳನ್ನು ಅಂತೇಳಿ ಒಂದು ಥೀಸಿಸನ್ನು ಬರೆದು, ಒಂದು ಪ್ರಬಂಧವನ್ನು ಬರೆದು ಅದರಲ್ಲಿ ಮದ್ರಾಸ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಿಸ್ತಾ ಇದ್ದೀವಿ. ಅದೇ ರೀತಿ ಶಿವಮೊಗ್ಗ ಕುವೆಂಪು ಯೂನಿವರ್ಸಿಟಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಮೇಲೆ ಒಂದು ಪ್ರಬಂಧವನ್ನು ಬರೆದು ಅಲ್ಲಿ ಡಾಕ್ಟರೇಟನ್ನು ಪಡ್ಕೊಂಡಂಥ ಕನ್ನಡ ಜಾಗೃತಿ ವೇದಿಕೆಯ ಡಾಕ್ಟರ್ KP Venkatesh ಅವರನ್ನು ಕೂಡ ಸನ್ಮಾನಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಶಿಗ್ಗಾವಿನಲ್ಲಿ ನೀಲವ್ವ ಅಂತೇಳಿ ಹೆಣ್ಣುಮಗಳು, ಅಂಧ ಹೆಣ್ಣುಮಗಳು, ಆಸ್ಟ್ರೇಲಿಯಾ ವಿರುದ್ಧದ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕೀರ್ತಿ ಜಯವನ್ನು ತಂದುಕೊಟ್ಟು, ಕೀರ್ತಿ ತಂದುಕೊಟ್ಟ ಅಂಧ ಹೆಣ್ಣುಮಗಳು ನೀಲವ್ವ ಅಂತ ಹೆಣ್ಣುಮಗಳು, ಆಕೆಯನ್ನು ಕೂಡ ಸನ್ಮಾನಿಸ್ತಾ ಇದ್ದೀವಿ. ಮತ್ತು ರಾಯಚೂರು ಜಿಲ್ಲೆಯ ಹೆಣ್ಣುಮಗಳು ಮುಷ್ರಾ ಮದೀನ್ ಅಂತೇಳಿ ಆ ಹೆಣ್ಣುಮಗಳು 16 ಚಿನ್ನದ ಪದಕಗಳನ್ನು 2021-22 ಸಾಲಿನಲ್ಲಿ ನಡೆದಂಥ ಪರೀಕ್ಷೆಯಲ್ಲಿ 16 ಚಿನ್ನದ ಪದಕಗಳನ್ನು ಪಡೆದು ದಾಖಲೆಯನ್ನು ಮಾಡಿದ್ದಾರೆ. ಅವರನ್ನು ಕೂಡ ಸನ್ಮಾನಿಸ್ತಾ ಇದ್ದೀವಿ. ಮತ್ತು ನಮ್ಮ ಅತ್ತಿಬೆಲೆಯ ಅನ್ನಪೂರ್ಣ ಅಂತೇಳಿ ಅರ್ಥಶಾಸ್ತ್ರದಲ್ಲಿ ಚಿನ್ನದ ಪದಕ ಪಡೆದಿದೆ. ಈಗ 22-23 ಸಾಲಿನಲ್ಲಿ ಅಂಥ ಹೆಣ್ಮಗಳನ್ನು ಕೂಡ ಸನ್ಮಾನಿಸ್ತಕ್ಕಂಥ ಒಂದು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಹೆಮ್ಮೆಯ ವಿಚಾರ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ನಿಮ್ಗೆ ಗೊತ್ತಿದೆ, ಕಳೆದ 30 ವರ್ಷಗಳಿಂದ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ, ಸಂಸ್ಕಾರ, ಜನೋಪಯೋಗಿ ಕೆಲಸ ಮತ್ತು ಕಾರ್ಮಿಕರ ಪರ ಹೋರಾಟ, ಮಹಿಳೆಯರ ಪರ ಹೋರಾಟಗಳನ್ನು ಮಾಡಿ, ಅದು ಕಾವೇರಿ ನದಿ ಹೋರಾಟ ಇರ್ಬೋದು, ಮಹದಾಯಿ ನದಿ ನೀರಿನ ಹೋರಾಟ ಇರ್ಬೋದು, ಬೆಳಗಾವಿ ಗಡಿ ವಿವಾದ ಇರ್ಬೋದು, ಮೇಕೆದಾಟಿನ ಹೋರಾಟ ಇರ್ಬೋದು, ಹೊಗೇನಕಲ್ ಹೋರಾಟ ಇರ್ಬೋದು, ದಕ್ಷಿಣ ಪಿನಾಕಿನಿ ನದಿ ನೀರಿನ ವಿಚಾರ ಇರ್ಬೋದು, ಸರೋಜಿನಿ ಮಹಿಷಿ ವರದಿ ಇರ್ಬೋದು, ನಂಜುಂಡಪ್ಪ ವರದಿ ಇರ್ಬೋದು, ವಾಟಾಳ್ ವರದಿ ಇರ್ಬೋದು, ಬರಗೂರು ರಾಮಚಂದ್ರಪ್ಪ ವರದಿ ಇರ್ಬೋದು, ಇವೆಲ್ಲದರ ವರದಿಗಳ ಅನುಷ್ಠಾನಕ್ಕೋಸ್ಕರ ಹೋರಾಟಗಳನ್ನು ಮಾಡ್ಕೊಳ್ತಾ ಬಂದಿರತಕ್ಕಂಥದ್ದು. ರಾಜ್ಯದ ಕೆಲವೇ ಕೆಲವು ಹಿರಿಯ ಸಂಘಟನೆಗಳಲ್ಲಿ ಒಂದಾದ ಕನ್ನಡ ಜಾಗೃತಿ ವೇದಿಕೆ ಇವತ್ತು 30 ವಸಂತಗಳನ್ನು ಪೂರೈಸಿದೆ. ಅದಕ್ಕಾಗಿ ಈ ಒಂದು ಸಮಾವೇಶ, ಈ ಸಮಾವೇಶದಲ್ಲಿ ಕನ್ನಡಿಗರ ಅಸ್ತಿತ್ವ, ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಹಕ್ಕು, ಕನ್ನಡಿಗರ ಭಾಷೆಯನ್ನು ಉಳಿಸ್ತಕ್ಕಂಥ ಒಂದು ಕೆಲಸವನ್ನು ಅದು ಸರ್ಕಾರ ಶಾಸನಬದ್ಧವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೋಬೇಕು ಅಂತೇಳಿ. ಭಾಳ ಇನ್ನೊಂದು ವಿಷಯ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಈಗ ಹೊರನಾಡು ಕನ್ನಡಿಗರಿದ್ದಾರೆ. ಇವತ್ತು ಪಕ್ಕದ ತಮಿಳುನಾಡಿನಲ್ಲಿ ನಮ್ಮ ಕನ್ನಡದ ಮಕ್ಕಳು ಅಲ್ಲಿ 1ರಿಂದ SLCವರೆಗೂ ಕನ್ನಡದಲ್ಲಿ ಪಾಠವನ್ನು ಕಲಿತಾರೆ. ಅಲ್ಲಿ ನಂತರ ಇಲ್ಲಿ ಉದ್ಯೋಗವನ್ನು ಅರಸಿ ಕರ್ನಾಟಕಕ್ಕೆ ಬಂದರೆ ಅವರು ತಮಿಳ್ನಾಡಲ್ಲಿ ಓದಿರೋದು ನೀವು ತಮಿಳ್ನಾಡಿಗೆ ಹೋಗಿ ಅಂತ ಹೇಳ್ತಾರೆ. ಮತ್ತು ತಮಿಳ್ನಾಡಿಗೆ ಹೋದರೆ ಅವರು ಅಲ್ಲಿಗೆ ಹೋದರೆ ನೀವು ಕನ್ನಡ ಓದಿರೋದು ಕರ್ನಾಟಕಕ್ಕೆ ಹೋಗಿ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಶಾಸನಬದ್ಧವಾದಂಥ ಕಾನೂನನ್ನು ಮಾಡಬೇಕು. ಈಗಾಗಲೇ ನಾವು ಅನೇಕ ಹೋರಾಟವನ್ನು ಮಾಡಿದ್ವಿ ಕರ್ನಾಟಕದಲ್ಲಿ. ಅದು ಹೊರನಾಡು ಕನ್ನಡಿಗರು ಇರ್ಬೋದು ಅಥವಾ ಗಡಿನಾಡು ಕನ್ನಡಿಗರು ಇರ್ಬೋದು, ಅವ್ರಿಗೆ ಉದ್ಯೋಗದಲ್ಲಿ 8% ಮೀಸಲಾತಿ ಕೊಡಬೇಕು ಮತ್ತು ಶಿಕ್ಷಣದಲ್ಲಿ 5% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 2008ರಲ್ಲೇ ನಾವು ಅದನ್ನು ಮನವಿಯನ್ನು ಮಾಡಿದ್ವಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಬಹಳ ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದ ಕನ್ನಡ ಶಾಲೆಗಳು ಇವತ್ತು ಅಳಿವಿನಂಚಿನಲ್ಲಿದ್ದಾವೆ. ಸುಮಾರು 10,000 ಕನ್ನಡ ಶಾಲೆಗಳು ಮುಚ್ಚೋಗಿದ್ದಾವೆ. ಹಾಗಾಗಿ ಇವತ್ತು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗುವುದಕ್ಕಿಂತ ಮುಂಚೆ ಸರ್ಕಾರಿ ಶಾಲೆಗಳ ಜೀರ್ಣೋದ್ಧಾರ ಆಗಲೇಬೇಕು. ಇದಾದಾಗ ಖಂಡಿತವಾಗಲೂ 2500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಮುಂದಿನ ಪೀಳಿಗೆಗೂ ಕೂಡ ಗೊತ್ತಾಗುವಂಥ ಪರಿಸ್ಥಿತಿ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ನಾವು ಪುಸ್ತಕದಲ್ಲೋ ಅಥವಾ ಇನ್ನೆಲ್ಲೋ ಓದ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತದೆ. ಗೂಗಲ್ನಲ್ಲಿ, ವಿಕಿಪೀಡಿಯಾಗಳಲ್ಲಿ ಓದ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಸರ್ಕಾರ ಗಂಭೀರವಾದಂಥ ಚಿಂತನೆಯನ್ನು ಮಾಡಬೇಕಾಗಿದೆ. ರಾಜಕೀಯವನ್ನು ಬದಿಗಿಟ್ಟು ಕನ್ನಡ ಮಾತೃಭಾಷೆ ಕನ್ನಡ, ಪ್ರಾದೇಶಿಕ ಭಾಷೆ ಕನ್ನಡ, ರಾಜ್ಯ ಭಾಷೆ ಕನ್ನಡ, ಈ ರಾಜ್ಯ ಭಾಷೆ ಕನ್ನಡ, ಪ್ರಾದೇಶಿಕ ಭಾಷೆ ಕನ್ನಡ, ಈ ನಾಡಿನ ಭಾಷೆ ಕನ್ನಡ, ಕನ್ನಡಿಗರ ಹೃದಯ ಭಾಷೆಯಲ್ಲಿ ಓದಿದಂಥ ಮಕ್ಕಳಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು. ಇದು ನಮ್ಮ 2005ರಿಂದ ನಿರಂತರವಾದಂಥ ಒಂದು ಬೇಡಿಕೆ ಸರ್ಕಾರದ ಮುಂದೆ ಇದೆ. ಆಮೇಲೆ ಖಾಸಗಿಯಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು. ಖಾಸಗಿ ಕಾರ್ಖಾನೆಗಳಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು. ಈಗಾಗಲೇ ತಮ್ಮ ಇದು ಆಂಧ್ರ ಪ್ರದೇಶದಲ್ಲಿ ಜಗನ್ ಮೋಹನ್ ರೆಡ್ಡಿ ಅವರು ಈಗಾಗಲೇ ಖಾಸಗಿಯಲ್ಲಿ ಅಲ್ಲಿನ ಸ್ಥಳೀಯರಿಗೆ 75% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಕೂಡ ಒಂದು ಸುತ್ತೋಲೆಯನ್ನು, ಒಂದು ಆದೇಶವನ್ನು ಹೊರಡಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಖಾಸಗಿ ಕಾರ್ಖಾನೆಗಳಲ್ಲಿ ಅರ್ಜಿಯಲ್ಲಿ ಕನ್ನಡ, ಕನ್ನಡಿಗ ಮಾತೃಭಾಷೆ ಕನ್ನಡ ಅಂತಿದ್ರೆ ಅರ್ಜಿಯನ್ನು ತಿರಸ್ಕಾರ ಮಾಡ್ತಿದ್ದಾರೆ. ಕನ್ನಡಿಗರಿಗೆ ಅದ್ಯಾವುದೋ ಗೇಟ್ ಕಾಯೋದು ಅಥವಾ ಇನ್ಯಾವುದೋ ಕೆಲಸವನ್ನು ಕೊಡ್ತಕ್ಕಂಥದ್ದು, ಕಸ ಗುಡಿಸೋದು, ಗೇಟ್ ಕಾಯೋ ಕೆಲಸನ ಕೊಡ್ತಿದ್ದಾರೆ. ಯಾವುದೇ ಹಂತದ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಈಗಾಗಲೇ ನಂಜುಂಡ ಸರೋಜಿನಿ ಮಹಿಷಿ ವರದಿನಲ್ಲಿ ಹೇಳೋ ರೀತಿ ಎ ಮತ್ತು ಬಿ ಗ್ರೂಪ್ನ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 50% ಮತ್ತು ಸಿ ಮತ್ತು ಡಿ ಗ್ರೂಪ್ನ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 100ಕ್ಕೆ 100ರಷ್ಟು ಕೊಡಬೇಕು ಅಂತೇಳಿ ಆಗಲೇ 85ರಲ್ಲಿ ಹೇಳಿದ್ದಾರೆ. ಆದರೆ ಇದುವರೆಗೂ ಕೂಡ ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಯಾವುದೇ ಸರ್ಕಾರ ಮುಂದೆ ಬಂದಿಲ್ಲ. ಹಾಗಾಗಿ ಇವತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಸರ್ಕಾರ ಅಥವಾ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಕೂಡ ಕಿತ್ತಾಡ್ಕೊಂಡಿದ್ದಾವೆ. ಆದರೆ ಕನ್ನಡಿಗರ ಪರಿಸ್ಥಿತಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನು ಮಾಡಬೇಕಾಗಿದೆ. ಆಮೇಲೆ ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿರಬೇಕು, ಕನ್ನಡದಲ್ಲಿ ಸರ್ಕಾರ ಈಗಾಗಲೇ 60% ನಾಮಫಲಕದಲ್ಲಿ 60% ಕನ್ನಡವನ್ನು ಬಳಸಬೇಕು ಅಂತೇಳಿ ಇದೆ. ಅಲ್ಲಿ ಬೆಂಗಳೂರಿನ ಮಾರ್ವಾಡಿ ಸಂಘದ ಗೌತಮ್ ಜೈನ್ ಅಂತೇಳಿ ಒಬ್ಬ ದುರುಳ, ಒಬ್ಬ ದುಷ್ಟ ಕನ್ನಡ ವಿರೋಧಿ ಏನು ಹೇಳ್ ನಾಡದ್ರೋಹಿ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅವ್ನು ಹೇಳ್ತಾನೆ, ನಾನು ಕನ್ನಡನೇ ಹಾಕೋದಿಲ್ಲ, ನನಗೆ ವ್ಯವಹಾರಕ್ಕಾಗಿ ನನಗೆ ಇಂಗ್ಲೀಷ್ ಬೇಕೇ ಬೇಕು, ನಾನು ಕನ್ನಡ ಹಾಕೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕಾಗಿ ಅವನ ವಿರುದ್ಧ ಹೋರಾಟವನ್ನು ಮಾಡಿದ್ವಿ. ಈ ರೀತಿ ಬೆಳಗಾವಿಯಲ್ಲಿ MES ಪುಂಡ್ರು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಬೆಂಗಳೂರು ನಗರದಲ್ಲಿರ್ತಕ್ಕಂಥ 28% ಅಷ್ಟೇ ಕನ್ನಡಿಗರಿರೋದು. ಇಲ್ಲಿ ಕನ್ನಡಿಗರ ಮೇಲೆ ಮಾರ್ವಾಡಿಗಳು, ಮರಾಠಿಗರು, ಗುಜರಾತಿಗಳು ಎಲ್ಲರೂ ಕೂಡ ಸೇರಿ, ತಮಿಳರು, ಮಲಯಾಳಿಗಳು, ಇದು ಎಲ್ಲ ಸೇರಿ ಸಿಂಧಿಗಳು, ಇವರೆಲ್ಲರೂ ಇಲ್ಲಿ ಬದುಕಕ್ಕೆ ಬಂದಂಥವ್ರು, ಇಲ್ಲಿ ವ್ಯಾಪಾರಕ್ಕೆ ಬಂದಂಥವ್ರು, ಇಲ್ಲಿ ಈ ನಾಡನ್ನು ಕಟ್ಟಿದಂಥ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ. ಇಂಥವ್ರ ವಿರುದ್ಧ ಸರ್ಕಾರವೂ ಕೂಡ ಕಠಿಣ ಕ್ರಮವನ್ನು ಜರುಗಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆ ಸೇರಿದಂತೆ ಅನೇಕ ರೀತಿಯಾದಂಥ ಹಂತ ಹಂತವಾದಂಥ ಉಗ್ರವಾದಂಥ ಚಳುವಳಿಯನ್ನು ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಆಗಿರೋದ್ರಿಂದ. ಹಾಗಾಗಿ ಈ ಸಮಾವೇಶ, ಈ ಎಲ್ಲದರ ಸಮ್ಮಿಶ್ರಣವೇ ಈ ಸಮಾವೇಶ ಫೆಬ್ರವರಿ 4ನೇ ತಾರೀಕು. ಹಾಗಾಗಿ ಆ ಸಮಾವೇಶದಲ್ಲಿ ಇಲ್ಲಿ ಈ ಎಲ್ಲ ವಿಚಾರಗಳನ್ನು ಕೂಡ ಒಂದು ಸರ್ಕಾರಕ್ಕೆ ಈಗ ನಾನೇನೆಲ್ಲ ಮಾತಾಡಿದೆ ಈ ವಿಚಾರಗಳನ್ನು ಸಂಪೂರ್ಣವಾಗಿ ಸರ್ಕಾರದ ಮುಂದೆ ಇಡ್ತೀವಿ. ಮತ್ತು ಅದನ್ನು ಖಂಡಿತವಾಗಲೂ ಕನ್ನಡಿಗರಿಗೆ ಇವತ್ತು ಅಸುರಕ್ಷತೆ ಇವತ್ತು ಕಾಡ್ತಾ ಇದೆ. ಹಾಗಾಗಿ ಆ ರಕ್ಷಣೆಯನ್ನು ಮಾಡ್ತಕ್ಕಂಥ ಹೊಣೆಗಾರಿಕೆ ರಾಜ್ಯ ಸರ್ಕಾರದ ಮೇಲೆ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವ್ರ ಮೇಲಿದೆ. ಯಾಕಂತೇಳಿದ್ರೆ ಅವರು ಇವತ್ತಿನ ಕಾಲಘಟ್ಟದಲ್ಲಿ ಬುದ್ಧಿಜೀವಿಗಳಿದ್ದಾರೆ, ಅವ್ರಿಗೆ ಕನ್ನಡದ ಬಗ್ಗೆ, ಕನ್ನಡಿಗರ ಅಸ್ಮಿತೆ ಬಗ್ಗೆ, ಕನ್ನಡಿಗರ ಅಸ್ತಿತ್ವದ ಬಗ್ಗೆ ಅವರಿಗೆ ಕಾಳಜಿ ಇದೆ ಅನ್ನೋ ಒಂದು ದೃಷ್ಟಿನಲ್ಲಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ ಮತ್ತು ಅವ್ರ ಕಡೆಯಿಂದಲೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸಿದ್ವಿ. ನಮ್ಮ ಮನವಿಯನ್ನು ಕೂಡ ಅವ್ರಿಗೆ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಕನ್ನಡ ಮಿತ್ರರು, ಎಲ್ಲ ಕನ್ನಡ ಬಂಧುಗಳು, ಕವಿಗಳು, ಸಾಹಿತಿಗಳು, ಬರಹಗಾರರು, ಹೋರಾಟಗಾರರು ಎಲ್ಲರೂ ಕೂಡ ಕನ್ನಡ ಆನೇಕಲ್ ತಾಲೂಕು ಸೇರಿದಂತೆ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳು, ಸಾಹಿತಿಗಳು, ಹೋರಾಟಗಾರರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ವಿದ್ಯಾರ್ಥಿಗಳು, ಕಾರ್ಮಿಕರು, ಮಹಿಳೆಯರು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕೆ ಮಂಜುನಾಥ ದೇವ್ ಅವರ ಮಾತುಗಳನ್ನ ತಾವು ಆಲಿಸಿದ್ದೀರಿ, ಕೇಳಿದ್ದೀರಿ. ಇದೊಂದು ಬೃಹತ್ ಸಮಾವೇಶ ಯಾಕೆ ಅಂದರೆ, ನಮ್ಮ ತಾಲೂಕಿನ ಮಾಧ್ಯಮ ಮಿತ್ರರಲ್ಲಿ ಪ್ರಾರ್ಥನೆ ಮಾಡೋದೇನು ಅಂದರೆ, ಇದು ಬೆಂಗಳೂರಿನಲ್ಲಿ ಕನ್ನಡದ ಡಿಂಡಿಮ ಬಾರಿಸಲಿಕ್ಕೆ ಈ ಸ್ವಾಭಿಮಾನಿ ಕನ್ನಡ ಕಾರ್ಯಕರ್ತರು ಅಖಂಡ ಕರ್ನಾಟಕದಿಂದ ಬರ್ತಾ ಇದ್ದಾರೆ. ಅಲ್ಲಿಗೆ ಸುಮಾರು 10,000 ಜನರ ನಿರೀಕ್ಷೆ ಇದೆ. ಫೆಬ್ರವರಿ 4ನೇ ತಾರೀಕು ಎಲ್ಲ ರಾಜ ಬೀದಿಗಳಲ್ಲಿ, ವಿಧಾನಸೌಧ ಇರ್ಬೋದು, ಸುತ್ತಮುತ್ತಲ ಎಲ್ಲ ರಸ್ತೆಗಳು ತುಂಬಿ ಹೋಗಿರ್ತವೆ. ಕನ್ನಡ ಬಾವುಟ ಮತ್ತು ಕನ್ನಡದ ಲಾಂಛನ ಹೊತ್ತಂತಹ ಸ್ವಾಭಿಮಾನಿ ಕನ್ನಡಿಗರ ದಂಡು ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳಲಿದೆ. ಅವತ್ತಿನ ಮುಖ್ಯ ಕಾರ್ಯಕ್ರಮದ ರೂವಾರಿ ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು. ಆದ್ದರಿಂದ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದೇನು ಅಂದರೆ, ದಯವಿಟ್ಟು ಇದನ್ನು ಸವಿಸ್ತಾರವಾಗಿ ಜನರ ಮನಸ್ಸಿಗೆ ಮುಟ್ಟಿಸುವಂಥ ಕೆಲಸನ, ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಸ್ವಾಭಿಮಾನದ ಕಿಚ್ಚನ್ನು ಎಬ್ಬಿಸುವಂಥ ಕೆಲಸವನ್ನು ತಾವು ಮಾಡಿಕೊಡ್ಬೇಕು. ಮತ್ತು ಈ ಕನ್ನಡ ಜಾಗೃತಿ ವೇದಿಕೆಯ ಧ್ಯೇಯೋದ್ದೇಶಗಳೇನಿವೆ, ಕಳೆದ 30 ವರ್ಷಗಳಿಂದ ನೆಲ ಜಲಕ್ಕಾಗಿ ಗಡಿಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ವು. ಯಾರೋ ಬಂದರು ರಾತ್ರೋರಾತ್ರಿ ಆ ಕನ್ನಡದ ನಮ್ಮ ಗಡಿ ಕಲ್ಲನ್ನು ಒಡೆದಾಕ್ಬಿಟ್ರು. ಮಂಜುನಾಥ ದೇವರವರೇ ಇಲ್ಲದೇ ಇದ್ದರೆ ಕೇಳೋರೇ ಇಲ್ಲ ಕನ್ನಡನೂ ಆ ಗಡಿ ಕಲ್ಲನ್ನು, ಆ ದ್ವಾರವನ್ನು, ಮಹಾದ್ವಾರವನ್ನು. ಇವತ್ತು ಅಲ್ಲಿ ನೂರಾರು ಜನ ಈ ಕನ್ನಡ ಜಾಗೃತಿ ವೇದಿಕೆಯ ಸದಸ್ಯರು ಧಿಕ್ಕಾರ ಹಾಕಿ ಪ್ರತಿಭಟನೆ ಮಾಡಿ ಧರಣಿ ಕೂತ್ಕೊಂಡು ಇವತ್ತಲ್ಲಿ ಸುಂದರವಾದ ಮಹಾದ್ವಾರ ಕೂಡ ನಿರ್ಮಾಣ ಆಗಿದೆ. ಅದೇ ರೀತಿ ಹಿಂದೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ನಾಡಿನಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿದಂಥ ಮುಖ್ಯಮಂತ್ರಿ ಚಂದ್ರ ಅವರಾಗ್ಬೋದು, ನಟಿ ಪ್ರೇಮ ಅವರಾಗ್ಬೋದು, ಇನ್ನೂ ಅನೇಕ ಅನೇಕ ಸಾಹಿತಿಗಳು, ಕಲಾವಿದರು, ಕ್ರೀಡಾ ಕ್ಷೇತ್ರದಲ್ಲಿ ಸೇವೆ ಮಾಡಿದಂಥ ಮಹನೀಯರನ್ನು ಸನ್ಮಾನ ಮಾಡಿದ್ರು. ಇವತ್ತು ಮತ್ತೊಂದು ವಿಕ್ರಮವನ್ನು, ದಾಖಲೆಯನ್ನು ನಿರ್ಮಾಣ ಮಾಡಲಿಕ್ಕೆ ಜಾಗೃತ ವೇದಿಕೆ ಸಿದ್ಧ ಆಗಿದೆ. ಸಮಯ ಭಾಳ ಕಡಿಮೆ ಇದೆ. ಕೇವಲ ಇನ್ನು 3-4 ದಿನಗಳಲ್ಲಿ ನಾವೆಲ್ಲ ಅಲ್ಲಿ ಸೇರಬೇಕಾಗ್ತದೆ. ಸನ್ಮಾನ್ಯ ನನ್ನ ಜಾಗೃತಿ ವೇದಿಕೆಯ ಸದಸ್ಯರು ಪ್ರತಿಯೊಬ್ಬರು ಕನಿಷ್ಠ ಒಬ್ಬೊಬ್ಬರು 10-10 ಜನ ಅಂದರೂ ಕೂಡ 1000 ಜನ ಅಂದರೂ ಲಕ್ಷ ಆಗೋಗ್ತಾರೆ. ತಾವು 10,000 ಅಂತ ಹೇಳಿ ನಾವಲ್ಲಿ ಹೇಳ್ಕೊಂಡಿದ್ದೀವಿ, ಸಾಲೋದಿಲ್ಲ. ಅದನ್ನು ಹೆಚ್ಚು ಮಾಡಿ ಪ್ರತಿಯೊಬ್ಬ ಕನ್ನಡಿಗರನ್ನು ಸೆಳೆದು ನೀವೇ ಅವರಿಗೆ ಶ್ರಮವಹಿಸಿ ಒಬ್ಬರು ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿ ಬೆಂಗಳೂರಿನಲ್ಲಿ ಕನ್ನಡದ ಬಾವುಟವನ್ನು, ಕನ್ನಡ ಜಾಗೃತ ವೇದಿಕೆಯ ಆಶೋತ್ತರಗಳನ್ನು ಪ್ರತಿಬಿಂಬಿಸುವ ಕೆಲಸವನ್ನು ತಾವು ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಈ ಸಂದರ್ಭದಲ್ಲಿ ಮಂಜುನಾಥ ದೇವ್ ಅವರ ನಾಯಕತ್ವದಲ್ಲಿ ನಾವೆಲ್ಲ ಕನ್ನಡದ ಕಟ್ಟಾಳುಗಳು ಹೊಡೆದರು ಇಲ್ಲಿನ ಬೆಂಗಳೂರಿಗೆ ಜಮಾಯಿಸಿ ಬೆಂಗಳೂರನ್ನ ನಡುಗುವಂತೆ ಮಾಡಬೇಕು. ಬೆಂಗಳೂರಿನ ಜನರಿಗೆ ಕನ್ನಡ ಜಾಗೃತ ವೇದಿಕೆ ಅಂದರೆ ಏನು, ನಮ್ಮ ಉದ್ದೇಶಗಳೇನು. ಇವತ್ತು ಮೊನ್ನೆ ಎಲ್ಲ ಜೈಲಿಗೆ ಹೋದ್ರು, ನಾನು ಹೋಗಿದ್ದೆ, ಸೆಂಟ್ರಲ್ ಜೈಲ್ಗೆ ಹೋಗಿದ್ದೆ ಮೊನ್ನೆ, ಇಲ್ಲೇ ಪರಪ್ಪನ ಅಗ್ರಹಾರ. ಕಾರಣ ಏನು ಅಂದರೆ ಅಲ್ಲಿ ದುಡ್ಡು 40 ಜನರನ್ನ ಬಿಡಿಸ್ಕೊಳ್ಬೇಕು, ಬೇಲಿಗೆ ದುಡ್ಡಿಲ್ಲ. ನಾನು ನಾರಾಯಣ.
ಆನೇಕಲ್ ಭಾಗದ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಕನ್ನಡ ಜಾಗೃತಿ ವೇದಿಕೆಯಿಂದ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಇವತ್ತು ಕನ್ನಡ ಜಾಗೃತಿ ವೇದಿಕೆ ತಮಗೆಲ್ಲ ನಿಮ್ಗೆ ತಿಳಿದಿದೆ, 30 ವರ್ಷದ ನಿರಂತರವಾದ ಹೋರಾಟಗಳನ್ನ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸಂಸ್ಥಾಪಕರಾದಂಥ ಮಂಜುನಾಥ್ ದೇವಣ್ಣವರ ನೇತೃತ್ವದಲ್ಲಿ ಹಲವಾರು ವಿಧ ವಿಧ ರೀತಿಯ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ನಮಗೂ ಒಂದು ಆಸೆ ಇತ್ತು. ಆ ಆಸೆ ಇನ್ನೇನು ಕೆಲವೇ ದಿನಗಳಲ್ಲಿ ಈಡೇರ್ತಾ ಇದೆ. ಏನಂತ ಹೇಳಿದ್ರೆ, ನಾವೊಂದು ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಬೇಕಂತ ಭಾಳ ಎಲ್ಲ ನಮ್ಮ ಪದಾಧಿಕಾರಿಗಳು ಆಸೆ ಪಟ್ಟಿದ್ದರು. ಆ ಆಸೆಯಂತೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸ್ವಾಭಿಮಾನ ಕನ್ನಡಿಗರ ಸಮಾವೇಶ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಇದು ಭಾಳ ವಿಶೇಷವಾದ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ, ಈ ಕರ್ನಾಟಕದಲ್ಲಿ, ಈ ಅಖಂಡ ಕರ್ನಾಟಕದಲ್ಲಿ ಅನೇಕ ಸಮಸ್ಯೆಗಳಿದೆ. ಈ ಎಲ್ಲ ಸಮಸ್ಯೆಗಳನ್ನ ಈ ಒಂದು ಸಮಾವೇಶದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಯನ್ನು ಕೊಡುವಂಥ ಕೆಲಸವನ್ನು ಕನ್ನಡ ಜಾಗೃತಿ ವೇದಿಕೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಕನಿಷ್ಠ ಒಂದು 5,000 ಜನರು ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಯಾವುದೇ ಕನ್ನಡಿಗರು ಈ ಒಂದು ಕನ್ನಡತನವನ್ನು ನಾವು ಎತ್ತಿಡಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಲ್ಲಿ ಹುಟ್ಟಿ ಇವತ್ತು ಸುಮಾರು 26 ಜಿಲ್ಲೆಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆ ವಿಸ್ತಾರಗೊಂಡಿದೆ, ತಮಗೆಲ್ಲ ತಿಳಿದಿದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ, ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅತ್ಯಂತ ಶ್ರಮ ನಿಮ್ಮ ಮೇಲಿದೆ. ಹಾಗಾಗಿ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿ ಮಾಡಬೇಕಾಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು 10,000 ಜನಗಳು ಇವತ್ತು ನಮ್ಮ ಆನೇಕಲ್ ತಾಲೂಕು, ಯಾಕಂದರೆ ಆನೇಕಲ್ ತಾಲೂಕು ಅಂದರೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರು ಹುಟ್ಟೂರು. ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿಂದಲೇ ಸುಮಾರು ಒಂದು 5,000 ಜನ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಸಮಸ್ತ ಕನ್ನಡಿಗರು, ಕನ್ನಡ ನಮ್ಮ ಜಾಗೃತಿ ವೇದಿಕೆ ಬಿಟ್ಟು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಭಾಳ ವಿಸ್ತಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ದೇವಣ್ಣವರು ಮತ್ತು ನಮ್ಮ ಹಿರಿಯರಾದಂಥ ನಮ್ಮ ಸಂಘದ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಗೌರವಾಧ್ಯಕ್ಷರಂಥ ತಾನಂ ಕುಮಾರಸ್ವಾಮಿ ಅವರು ಭಾಳ ವಿಸ್ತಾರವಾಗಿ ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ತಾವೆಲ್ಲರೂ ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಇರಲಿ. ಈ ಒಂದು ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ಏನು ಜನರಿಗೆ ಊಟದ ವ್ಯವಸ್ಥೆ ಮತ್ತು ಅವರಿಗೆ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಕನ್ನಡ ಜಾಗೃತಿ ವೇದಿಕೆ ಮಾಡಿಕೊಡ್ತಾ ಇದೆ. ಹಾಗಾಗಿ ಭಾಳ ಮುಖ್ಯವಾಗಿ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಸಂಘಟನೆಯನ್ನು, ಕನ್ನಡ ಜಾಗೃತಿ ವೇದಿಕೆ ಇದು ನಿಮ್ಮ ಸಂಘಟನೆ, ನಿಮ್ಮಿಂದಲೇ ಬೆಳೆದಿರೋದು. ಹಾಗಾಗಿ ಈ ಒಂದು ಜಾಗೃತಿ ವೇದಿಕೆ ಇನ್ನೂ ಅತ್ಯಂತ ಯಶಸ್ವಿಯಾಗಲಿ ಅಂತ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕ ಅಧ್ಯಕ್ಷನಾಗಿ ನಾನು ಭಾಳ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಏನು ಕನ್ನಡ ಜಾಗೃತಿ ವೇದಿಕೆ 30ನೇ ವರ್ಷದ ಬೆಂಗಳೂರು ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದೆ. ಸತತವಾಗಿ 30 ವರ್ಷಗಳಿಂದ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಬಹಳಷ್ಟು ನಾಡು ನುಡಿ ಜಲ ಭಾಷೆ ಇದನ್ನಿಟ್ಕೊಂಡು ಹೋರಾಟಗಳು ಮಾಡ್ಕೊಂಡು ಬಂದಿದೆ. ಈ ಅದ್ಧೂರಿ ಕಾರ್ಯಕ್ರಮ ಮಾಡಬೇಕಂತ ಹೇಳ್ಬಿಟ್ಟು ಸುಮಾರು 2-3 ವರ್ಷಗಳಿಂದ ಇದು ಚರ್ಚೆಯಲ್ಲಿತ್ತು. ಈಗ ಕೂಡಿ ಬಂದಿದೆ. ಈ 30ನೇ ವರ್ಷದ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕು ಹಾಗೂ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದ ನಮ್ಮ ಕನ್ನಡ ಜನತೆ ಇದಕ್ಕೆ ಬಂದು ಆಶೀರ್ವಾದ ಮಾಡಿ ಈ ಸಮಾವೇಶಕ್ಕೆ ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನನ್ನ ಮಾಧ್ಯಮ ಮಿತ್ರರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಾತುಗಳು.
ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, 30ನೇ ವರ್ಷದ ಕಾರ್ಯಕ್ರಮ ಈಗಾಗಲೇ ರಾಜ್ಯಾಧ್ಯಕ್ಷರು, ರಾಜ್ಯ ಗೌರವಾಧ್ಯಕ್ಷರು ಮತ್ತು ಯುವ ಘಟಕದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ನಾಯಕರಾದಂಥ ಮಂಜುನಾಥ್ ದೇವಣ್ಣನವರ ತವರೂರಾಗಿರೋದ್ರಿಂದ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ನಮ್ಮ ಆನೇಕಲ್ ತಾಲೂಕಿನಿಂದಲೇ 5,000 ಜನನ ನಾವು ವಿದ್ಯಾರ್ಥಿ ಘಟಕದಿಂದನೂ ಮತ್ತು ಯುವ ಘಟಕದಿಂದನೂ ನಾವು ಅತಿ ಹೆಚ್ಚು ಶ್ರಮವನ್ನು ವಹಿಸಿ ನಮ್ಮ ತಾಲೂಕಿನಿಂದಲೇ 5,000 ಜನನ ಕರ್ಕೊಂಡು ಹೋಗಿ ಮತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈಗಾಗಲೇ ನಿಮಗೆಲ್ಲ ತಿಳಿದ 27 ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ. ಹಾಗಾಗಿ ಈ ಸಮಾವೇಶ ಅನ್ನೋದು ಒಂದು ದೊಡ್ಡ 30 ವರ್ಷ ನಡ್ಸ್ಕೊಂಡ್ಬಂದಂತಹ ಈ ಸಂಘಟನೆಯ ಹಲವಾರು ದುಡ್ಡಿದ್ದಾರೆ, ಅವ್ರನ್ನೂ ಎಲ್ಲರೂ ಸೇರಿಸಿ ಒಂದು ಸಂಭ್ರಮ ಮತ್ತು ಸಡಗರವನ್ನು ಅಲ್ಲೂ ಆಚರಿಸಿ ಮತ್ತು ಅದರಲ್ಲಿ ಹಲವಾರು ಬೇಡಿಕೆಗಳನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟು ಈ ಸಮಾವೇಶವನ್ನು ಅದ್ಧೂರಿಯಾಗಿ ಮಾಡಬೇಕಂತ ರಾಜ್ಯಾಧ್ಯಕ್ಷರ ನಾಯಕತ್ವದಲ್ಲಿ ನಡೀತದೆ. ಹಾಗಾಗಿ ತಮ್ಮಗಳ ಸಹಕಾರ ಮತ್ತು ಪ್ರೋತ್ಸಾಹ ಈ ಹೆಚ್ಚಾಗಿ ಇರಬೇಕಂತ ಕೇಳ್ಕೊಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ 30ನೇ ವರ್ಷದ ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಮಾವೇಶಕ್ಕೆ ಕರ್ನಾಟಕದ 27 ಜಿಲ್ಲೆಗಳಿಂದ ಸಹ ಎಲ್ಲರೂ ಬರ್ತಿದ್ದಾರೆ. ಹಾಗೆ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿರುತ್ತೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ.